ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನು ಇವತ್ತು ಒಣಗಿದ ಕಾಳಿಂದ ಅಲಸುಂಡೆ ಕಾಳಿಂದ ಉಪ್ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಕಾಳು ಒಣಗಿರೋ ಕಾಳಿದು ಸ್ವಲ್ಪ ನೀರು ಹಾಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಒಂದು ಟೊಮೊಟೊ, ಈರುಳ್ಳಿ, ಈ ತೆಂಗಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕಾಳು ಮೆಣಸು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಎಣ್ಣೆ. ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಕುಕ್ಕರಲ್ಲಿ ನೀರು ತಗೊಂಡಿದ್ದೀನಿ. ನಾನು ಇವಾಗ ನೆನೆಸಿಟ್ಕೊಂಡಿರೋ ಕಾಳು ಹಾಕೊತಾ ಇದ್ದೀನಿ. ನೆನೆಸಿಟ್ಟಿರೋದಂದರೆ ಈಗ ತೊಳೆದು ಹಾಕೊಂಡಿರೋ ಕಾಳಿದು. ಒಂದ್ಸಲ ಕ್ಲೀನಾಗಿ ತೊಳೆದ್ಬಿಟ್ಟು ಇನ್ನೊಂದ್ಸಲ ಚೆಲ್ಲಿ ನೀರು ಕಾಳು ಹಾಕೊತೀನಿ. ನೋಡಿ, ಕಾಳು ಹಾಕಿ ಉಪ್ಪು ಹಾಕೊಂತಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಒಂದು ಟೊಮೊಟೊ ತಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೊತ ಇದ್ದೀನಿ. 4 ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಇದನ್ನು ಹಾಕೊಂತಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 4 ಸೀಟಿ ಕೂಗಿಸ್ಕೊತೀನಿ. ನೋಡಿ, ಪಕ್ಕದಲ್ಲಿ ಒಂದು ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಮೆಣಸಿನ್ಕಾಯಿ ಹಾಕೊತ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಕೊತಿದ್ದೀನಿ. ಇದಾಗಿದೆ. ಮೆಣಸು ಹಾಕೊತ ಇದ್ದೀನಿ. ನೋಡಿ, ನಾನು ಚಿಕ್ಕದೊಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕೊತ ಇದ್ದೀನಿ. ಕೊತ್ತಂಬರಿ ಇದನ್ನು ಸೇರಿಸ್ಕೊತಿದ್ದೀನಿ. ಬೆಳ್ಳುಳ್ಳಿ, ಒಂದು ಗೋಲಿಗಾದ್ರದ್ದು ಹುಣಸೆಹಣ್ಣು ತಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಿದ್ದೀನಿ. ನೋಡಿ, 3 ಸೀಟಿ ಬಂದಿತ್ತು, ತಣ್ಣಗಾಕ್ಬಿಟ್ಟಿದೆ. ಓಪನ್ ಮಾಡಿ ನೋಡೋಣ. ಚೆನ್ನಾಗಿ ಬೆಂದೋಗಿದೆ. ನಾನು ಟೊಮೊಟೊ ಎತ್ಕೊತ ಇದ್ದೀನಿ. ನೋಡಿ, 3 ಸೀಟಿಗೆ ಒಂದು ಕಾಳು ಎಷ್ಟು ಇದ್ರಾಗ ಬೆಂದೋಗಿದೆ. ಸ್ವಲ್ಪ ಕಾಳು ತಗೊಂತಿದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಕ್ಬಿಡೋಣ, ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಬಿಸಿ ಇದ್ದಾಗಲೇ ಮಿಕ್ಸಿ ಮಾಡ್ಕೊಬಾರ್ದು. ಆಗಿದೆ. ನಾನು ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿ ರುಬ್ಕೊಂಬಂದಿದ್ದೀನಿ ನಾನು. ಇದು ಇನ್ನೊಂದು ಏನು ಗೊತ್ತಾ, ನಾವು ಖಾರ ಏನಾದ್ರೂ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳೋದಾದ್ರೆ ಮಾಡ್ಕೊಬೋದು. ಇಲ್ಲ ಅಂದರೆ ಈ ಖಾರನ ಎತ್ಕೊಂಡು ಸ್ವಲ್ಪ ಸಪ್ರೇಟ್ ಇಟ್ಕೊಂಡು ನಾವು ಊಟ ಮಾಡಬೇಕಾದ್ರೆ ಈ ನೀರಿನ ಜೊತೆಗೆ ಸ್ವಲ್ಪ ಒಂದು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಲ್ಸ್ಕೊಂಡು ಊಟ ಮಾಡ್ಬೋದು. ಆ ಥರ ಬೇಡ ಅಂದರೆ ಮಿಕ್ಸ್ ಮಾಡಿ ಈ ಥರ ಸಾಂಬಾರು ಒಂದೇ ಸಲ ಹಾಕೊಂಡು ಸಾಂಬಾರ್ಗೆ ಮಳ್ಳಿಸ್ಕೊಂಡು ಆ ಥರ ಬೇಕಾದರೂ ಮಾಡ್ಕೊಳ್ಳಿ. ಇವಾಗ ಇದನ್ನು ರುಬ್ಕೊಂಬಂದಿದ್ದೀನಿ, ಇದಕ್ಕೆ ಹಾಕೊಂಡಿದ್ದೀನಿ ನಾನು ರುಬ್ಕೊಂಬಂದಿರೋ ಖಾರನ.
ನಾನು ಸ್ಟವ್ ಹಚ್ಕೊಂಡು ಈ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಒಗ್ಗರಣೆ ಹಾಕೊಳ್ಳಿ, ಬೇಡ ಅಂದರೆ ಹಾಗೆ ತಿನ್ಬೋದು. ಇದನ್ನು ಹಾಗೆ ತಿಂದರೆ ಚೆನ್ನಾಗಿರುತ್ತೆ, ಒಗ್ಗರಣೆ ನಾನು ಹಾಕೋಕ್ಕೆ ಹೋಗಲ್ಲ. ಪ್ಯಾನ್ ಬಿಸಿ ಆಗಿದೆ. ನಾನು ಕಾಳು ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಸ್ವಲ್ಪ ರುಚಿ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ನಾವು ಕಾಳು ಬೇಯಿಸ್ಕೊಬೇಕಾದ್ರೆ ನೀವು ಉಪ್ಪು ಹಾಕೊಂಡಿರ್ತೀವಲ್ಲ, ಆ ನೀರೇ ತಾನೇ ಈ ಸಾಂಬಾರಿಗೆ ಯೂಸ್ ಮಾಡ್ತೀವಿ. ಹಂಗಾಗಿ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಒಂದು ತುರಿದಿಟ್ಕೊಂಡಿರೋ ಕಾಯಿ ತುರಿ ಸೇರಿಸ್ಕೊತಿದ್ದೀನಿ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನಾವು ಬೇಯಿಸಿಟ್ಕೊಂಡಿರೋ ಒಣಕಾಳು ಹಾಕೊತ ಇದ್ದೀನಿ, ಅಲಸಂದೆ ಕಾಳು. ನೋಡಿ, ಸಾಂಬಾರು ಕುದೀತೈತೆ. ಸಿಂಪಲ್ ರೆಸಿಪಿ, ಈಸಿಯಾಗಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಬಿಸಿ ಬಿಸಿ ಮುದ್ದೆ ಜೊತೆ ಸೂಪರಾಗಿರುತ್ತೆ.